ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಸ್ವರ್ಣ ಬಾಲ್ಯದ ಸವಿನೆನಪುಗಳು ಕೃತಿಯ ನಲವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ನಾನು ನಿಂತಿದ್ದೇನೆ, ವಿಚಿತ್ರ, ಏಕೆಂದರೆ ನಾನು ವಿರಮಿಸುತ್ತಿರಬೇಕು. ನನ್ನ ಅರ್ಥ ಏನೆಂದರೆ, ನನ್ನ ನೆನಪಿನಲ್ಲಿ ನಾನು ಮಸ್ತೋರೊಂದಿಗೆ ನಿಂತಿದ್ದೇನೆ. ಅವರನ್ನು ಬಿಟ್ಟು ಮತ್ಯಾರ ಜೊತೆಯೋ ನಾನು ನಿಲ್ಲಲು ಬಯಸುವುದಿಲ್ಲ ಎಂಬುದು ನಿಮ್ಮೆಲ್ಲರಿಗೂ ತಿಳಿದೇ ಇದೆ. ಮಸ್ತೋರವರೊಡನೆ ನಿಂತ ನಂತರ ಮತ್ಯಾರ ಜೊತೆಗೆ ನಿಂತರೂ ಅದು ಕಡಿಮೆಯೇ ಆಗಿರುತ್ತದೆ. ಹೀಗಾಗದಿರುವುದು ಅಸಾಧ್ಯ. ಅವರ ದೇಹದ ಕಣ ಕಣದಲ್ಲೂ ಹಾಗೂ ನನಗೆ ನಿಧಾನವಾಗಿ ಅರಿವಾಗಿಸುತ್ತಿದ್ದ ನಮ್ಮ ತಮ್ಮ ಸಂಬಂಧಗಳ ವಿಶಾಲ ಜಾಲದ ಎಳೆ ಎಳೆಯಲ್ಲೂ ಸಹ ಮಸ್ತು ಸಮೃದ್ಧರಾಗಿದ್ದರು. ಅವರು ಎಲ್ಲರಿಗೂ ನನ್ನನ್ನು ಪರಿಚಯಿಸಲಿಲ್ಲ, ಅದು ಸಾಧ್ಯವೂ ಇರಲಿಲ್ಲ. ಯಾವುದನ್ನು ನಾನು ನಾನ್ ಡೂಯಿಂಗ್, ನಿಷ್ಕ್ರಿಯತೆ ಎಂದೆನ್ನುತ್ತೇನೋ ಅದನ್ನು ಮಾಡಲು ನಾನು ಆತುರನಾಗಿದ್ದೆ. ಹಾಗೂ ಪಾಗಲ್ ಬಾಬಾಗೆ ನೀಡಿದ ವಾಗ್ದಾನದಂತೆ ನನ್ನ ಬಗ್ಗೆ ತಮ್ಮ ಹೊಣೆಗಾರಿಕೆಯನ್ನು ಪೂರೈಸಲು ಅವರು ಆತುರರಾಗಿದ್ದರು. ಹೀಗಾಗಿ ನಾವಿಬ್ಬರು ಅವಸರದಲ್ಲಿದ್ದೆವು. ತಮ್ಮ ಎಲ್ಲ ಸಂಬಂಧಗಳು ನನಗೆ ಉಪಲಬ್ಧವಿರುವಂತೆ ಅವರು ಬಯಸಿದಷ್ಟು ಮಾಡಲು ಅವರಿಗೆ ಆಗಲಿಲ್ಲ. ಇದಲ್ಲದೆ ಇತರ ಕಾರಣಗಳು ಇದ್ದವು. ಅವರು ಸಂಪ್ರದಾಯಸ್ಥ ಸನ್ಯಾಸಿಯಾಗಿದ್ದರು. ಕನಿಷ್ಠ ಮೇಲ್ಮೆಯಲ್ಲಿ ಹಾಗೆ ಕಾಣಿಸಿಕೊಳ್ಳುತ್ತಿದ್ದರು. ಆದರೆ ಆಂತರ್ಯದಲ್ಲಿ ಅವರು ಹಾಗಿರಲಿಲ್ಲ ಎಂಬುದನ್ನು ನಾನು ಬಲ್ಲೆ. ಅವರು ಹಾಗಿರುವಂತೆ ಕೇವಲ ನಟನೆ ಮಾಡುತ್ತಿದ್ದರು. ಏಕೆಂದರೆ ಮಂದಿ ಈ ನಟನೆಯನ್ನು ಬಯಸುತ್ತಿದ್ದರು. ಇಂದು ನನಗೆ ಅರ್ಥವಾಗುತ್ತಿದೆ ಅವರು ಇದಕ್ಕಾಗಿ ಎಷ್ಟು ನೋವನ್ನು ಅನುಭವಿಸಿರಬೇಕೆಂಬುದು. ನಾನು ಎಂದೂ ಹೀಗೆ ನೋವು ಅನುಭವಿಸಲಿಲ್ಲ, ಏಕೆಂದರೆ ನಾನು ಹೀಗೆ ನಟಿಸಲು ಸುತರಾಮ್ ಒಪ್ಪಲಿಲ್ಲ. ನೀವು ನಂಬದಿರಬಹುದು, ಆದರೆ ಸಾವಿರಾರು ಜನ ತಮ್ಮ ಕಲ್ಪನೆಯಂತೆ ನಾನು ಇರಬೇಕೆಂದು ಬಯಸಿದ್ದರು. ನಾನು ಸ್ವಲ್ಪವೂ ಬಗ್ಗಲಿಲ್ಲ. ನನ್ನ ಲಕ್ಷಾಂತರ ಶಿಷ್ಯಂದಿರಲ್ಲಿಯ ಹಿಂದೂಗಳು, ಇದು ನಾನು ನನ್ನ ಕೆಲಸವನ್ನು ಆರಂಭಿಸುವ ಮೊದಲಿನ ದಿನಗಳ ಮಾತು, ಇವರುಗಳು ನಾನು ಪರಮಾತ್ಮನ ಕೊನೆಯ ಅವತಾರ ಕಲ್ಕಿ ಎಂದು ನಂಬಿಕೊಂಡಿದ್ದರು. ಇದನ್ನು ನಾನು ಸ್ವಲ್ಪ ವಿವರಿಸಬೇಕು. ಇದು ನಿಮಗೆ ಬಹಳಷ್ಟು ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ನೆನಪಾಗುತ್ತದೆ, ನೆರವಾಗುತ್ತದೆ. ಭಾರತದಲ್ಲಿ ಪುರಾತನ ಹಿಂದೂಗಳು ಕೇವಲ ಹತ್ತು ದೇವರ ಅವತಾರಗಳೆಂದು ನಂಬುತ್ತಿದ್ದರು, ಸ್ವಾಭಾವಿಕವಾಗಿಯೇ. ಏಕೆಂದರೆ ಜನ ಅಂದಿನ ದಿನಗಳಲ್ಲಿ ಎಣಿಕೆ ಮಾಡಲು ಕೈಬೆರಳುಗಳನ್ನು ಬಳಸುತ್ತಿದ್ದರು. ಹತ್ತು ಅತ್ಯಧಿಕ ಸಂಖ್ಯೆಯಾಗಿತ್ತು. ಹತ್ತನ್ನು ಮೀರಿ ಹೋಗುವಂತಿಲ್ಲ. ನೀವು ಪುನಃ ಒಂದರಿಂದ ಆರಂಭಿಸಬೇಕಿತ್ತು. ಈ ಕಾರಣಕ್ಕಾಗಿಯೇ ಹಿಂದೂಗಳು ಅಸ್ತಿತ್ವದ ಪ್ರತಿ ವರ್ತುಲವು ಹತ್ತು ಅವತಾರಗಳಿಂದ ಇದೆ ಎಂದು ನಂಬಿದ್ದರು.
ಅವತಾರ ಪದದ ಅರ್ಥ ದೈವತ್ವದ ಇಳಿದು ಬರುವಿಕೆ ಎಂದು. ಹತ್ತು ಏಕೆಂದರೆ ಹತ್ತರ ನಂತರ ಒಂದು ವರ್ತುಲ ಮುಗಿಯುತ್ತದೆ, ಮತ್ತೊಂದು ಕೂಡಲೇ ಆರಂಭವಾಗುತ್ತದೆ. ಆದರೆ ಮೊದಲನೆಯ ಅವತಾರ ಕಥೆ ಹೀಗೆಯೇ ಹತ್ತನೆಯ ಅವತಾರದವರೆಗೂ ಮುಂದುವರಿಯುತ್ತದೆ. ಬಡ ಭಾರತೀಯ ರೈತ ಎಣಿಕೆ ಮಾಡುವುದನ್ನು ನೀವು ನೋಡಿದ್ದರೆ ನನ್ನ ಮಾತು ನಿಮಗೆ ಸುಲಭವಾಗಿ ಅರ್ಥವಾಗುತ್ತದೆ. ಬೆರಳುಗಳ ಮೇಲೆ ಅವರು ಹತ್ತರವರೆಗೆ ಎಣಿಸುತ್ತಾರೆ, ನಂತರ ಪುನಃ ಒಂದು ಎರಡು. ಪುರಾತನ ಕಾಲದಲ್ಲಿ ಹತ್ತು ಅತ್ಯಧಿಕ ಎಣಿಕೆ ಆಗಿದ್ದಿರಬೇಕು. ವಿಚಿತ್ರ ಏನೆಂದರೆ ಭಾಷೆಗಳಲ್ಲಿ ಎಂದಿಗೂ ಸಹ ಅದು ಹಾಗೆಯೇ ಉಳಿದಿದೆ. ಹತ್ತರ ನಂತರ ಯಾವುದೂ ಇಲ್ಲ. ಹನ್ನೊಂದು ಪುನರಾವರ್ತನೆಯಾಗಿದೆ. ಹನ್ನೊಂದು ಒಂದರ ಹಿಂದೆ ಮತ್ತೊಂದನ್ನು ಹಾಕುವುದು, ಅವುಗಳನ್ನು ಮದುವೆ ಮಾಡುವುದು, ಸಮಸ್ಯೆಗೆ ಸಿಕ್ಕಿಸುವುದು ಅಷ್ಟೇ. ಹತ್ತರ ನಂತರ ಎಲ್ಲ ಸಂಖ್ಯೆಗಳು ಪುನರಾವರ್ತನೆಯೇ ಆಗಿದೆ. ಹತ್ತರವರೆಗಿನ ಸಂಖ್ಯೆಗಳು ಅಷ್ಟು ಮೂಲಭೂತ ಆದದ್ದು ಹೇಗೆ? ಏಕೆಂದರೆ ಎಲ್ಲೆಲ್ಲೂ ಸಹ ಮಾನವ ಬೆರಳುಗಳ ಮೂಲಕವೇ ಎಣಿಕೆ ಮಾಡಿದ್ದಾನೆ. ಮುಂದುವರೆಯುವ ಮೊದಲು ನಾನು ಒಂದು ವಿಷಯವನ್ನು ಹೇಳಲು ಬಯಸುತ್ತೇನೆ. ನಾನು ನೆಲೆಗೊಳ್ಳುವ ಮೊದಲು ಸ್ವಲ್ಪ ಅಡ್ಡದಾರಿ. ನಿಮ್ಮ ಇಂಗ್ಲಿಷ್ ಭಾಷೆಯ one two three four five six seven eight nine ten ಎಲ್ಲವೂ ಸಹ ಸಂಸ್ಕೃತದಿಂದ ಎರವಲು ಪಡೆದ ಪದಗಳಾಗಿವೆ. ಮ್ಯಾಥಮ್ಯಾಟಿಕ್ಸ್ ಸಂಸ್ಕೃತಕ್ಕೆ ಬಹಳವಾಗಿ ಆಭಾರಿಯಾಗಿದೆ. ಏಕೆಂದರೆ ಈ ಸಂಖ್ಯೆಗಳು ಇಲ್ಲದಿದ್ದರೆ ಆಲ್ಬರ್ಟ್ ಐನ್ಸ್ಟೈನ್ ಆಗಲಿ ಆಟಮ್ ಬಾಂಬ್ ಆಗಲಿ ಇರುತ್ತಿರಲಿಲ್ಲ. ಬರ್ಟ್ರಾಂಡ್ ರಸಲ್ ಮತ್ತು ವೈಟ್ ಹೆಡ್ಡರ ಪ್ರಿನ್ಸಿಪಿಯಾ ಮ್ಯಾಥಮ್ಯಾಟಿಕಾ ಇರುತ್ತಿರಲಿಲ್ಲ. ಈ ಸಂಖ್ಯೆಗಳೇ ಮೂಲ ಆಧಾರಗಳಾಗಿದ್ದವು. ಈ ಆಧಾರ ಸ್ತಂಭಗಳನ್ನು ಹಿಮಾಲಯದ ಕಣಿವೆಗಳಲ್ಲಲ್ಲದೆ ಮತ್ತೆಲ್ಲಿ ಹಾಕಲು ಸಾಧ್ಯ? ಪ್ರಾಯಶಃ ಅವರುಗಳು ಅರೆಯ ಅಳೆಯಲಾಗದಂತಹ ಸೌಂದರ್ಯವನ್ನು ಎದುರುಗೊಂಡಿದ್ದು ಅದನ್ನು ಅಳೆಯುವ ಸಾಹಸ ಮಾಡಿದ್ದಿರಬೇಕು, ಅಥವಾ ಮತ್ತೇನೋ ಕಾರಣ ಇದ್ದಿರಬಹುದು. ಆದರೆ ಒಂದಂತೂ ಖಚಿತ, ಸಂಸ್ಕೃತದ ತ್ರೀ ಇಂಗ್ಲಿಷ್ನ ತ್ರೀ ಆಯಿತು. ಅದು ಪದದ ಒಂದು ದೀರ್ಘ ಧೂಳು ಭರಿತ ಯಾತ್ರೆಯನ್ನು ಕೈಗೊಂಡಿತು. ಸಂಸ್ಕೃತದ ಷಷ್ಠ ಪದ ಇಂಗ್ಲಿಷಿನಲ್ಲಿ ಸಿಕ್ಸ್ ಆಯಿತು. ಸಂಸ್ಕೃತದ ಅಷ್ಟ ಇಂಗ್ಲಿಷಿನಲ್ಲಿ ಏಟ್ ಆಯಿತು, ಇತ್ಯಾದಿ. ನಾನು ಏನು ಹೇಳುತ್ತಿದ್ದೆ? ಹಿಂದೂಗಳು ನಿಮ್ಮನ್ನು ದೇವರ ಹತ್ತನೆಯ ಅವತಾರ ಕಲ್ಕಿ ಎಂದು ಭಾವಿಸಿದ್ದರು ಎಂಬುದನ್ನು ಎಂಬುದರ ಬಗ್ಗೆ ಮಾತನಾಡಿಕೊಳ್ಳುತ್ತಿದ್ದೀರಿ. ಹೌದು, ನೀನು ಒಳ್ಳೆಯ ಕೆಲಸ ಮಾಡುತ್ತಿದ್ದೀಯೆ.
ಹಿಂದೂಗಳ ಪ್ರಕಾರ ದೇವರ ಕಟ್ಟಕಡೆಯ ಅವತಾರ ಕಲ್ಕಿ ಅವತಾರ. ಆತನ ನಂತರ ವಿಶ್ವವು ಕೊನೆಗೊಳ್ಳುವುದು, ಅದು ಪುನಃ ಆರಂಭವಾಗುವುದು. ಇಸ್ಪೀಟ್ ಎಲೆಗಳಿಂದ ನಿರ್ಮಿಸಿದ ಒಲೆ ಮನೆಯನ್ನು ಒಡೆದು ಪುನಃ ಆರಂಭಿಸುವಂತೆ, ಅದಕ್ಕೆ ಮೊದಲು ನೀವು ನಿಮ್ಮ ಉತ್ತೇಜನಕ್ಕಾಗಿ ಎಲೆಗಳನ್ನು ಚೆನ್ನಾಗಿ ಶಫಲ್ ಬೆರೆಸಿ, ಇಲ್ಲದಿದ್ದರೆ ಎಲೆಗಳೇನು ತಲೆಕೆಡಿಸಿಕೊಳ್ಳುತ್ತವೇನು? ಅವುಗಳನ್ನು ಶಫಲ್ ಮಾಡುವುದು ನಿಮಗೆ ಖುಷಿ ನೀಡುವುದು. ಇದೇ ರೀತಿಯಲ್ಲಿ ದೇವರು ಸಹ ಚೆನ್ನಾಗಿ ಶಫಲ್ ಮಾಡಿ ಆರಂಭಿಸುತ್ತಾನೆ. ಪ್ರಾಯಶಃ ಈ ಸಲ ಇನ್ನೂ ಉತ್ತಮವಾಗಿ ಆಡಬಹುದು ಎಂದುಕೊಳ್ಳುತ್ತಾ. ಆದರೆ ಪ್ರತಿ ಸಲವೂ ಆತ ಏನೇ ಮಾಡಿದರೂ ರಿಚರ್ಡ್ ನಿಕ್ಸನ್, ಮೊರಾರ್ಜಿ ದೇಸಾಯಿ ಮುಂತಾದವರು ಹೊರಬರುತ್ತಾರೆ. ನನ್ನ ಅರ್ಥ ಏನೆಂದರೆ ದೇವರು ಪ್ರತಿ ಸಲವೂ ಸೋಲುತ್ತಾನೆ. ಹೌದು, ಎಲ್ಲೋ ಒಮ್ಮೊಮ್ಮೆ ಆತ ಸೋಲುವುದಿಲ್ಲ. ಪ್ರಾಯಶಃ ಇದಕ್ಕೆ ಕ್ರೆಡಿಟ್, ಶ್ರೇಯಸ್ಸು ಮನುಷ್ಯರಿಗೆ ಸಲ್ಲಬೇಕೇನು? ಏಕೆಂದರೆ ಪ್ರತಿಯೊಂದು ಸೋಲುತ್ತಿರುವ ವಿಶ್ವದಲ್ಲಿ ಆತ ಗೆಲ್ಲುತ್ತಾನೆ. ನಿಶ್ಚಯವಾಗಿ ಶ್ರೇಯಸ್ಸನ್ನು ದೇವರಿಗೆ ಕೊಡಲು ಆಗದು. ದೇವರು ಸಂಪೂರ್ಣವಾಗಿ ಸೋತಿದ್ದಾನೆ ಎಂಬುದಕ್ಕೆ ಈ ವಿಶ್ವವೇ ಪ್ರಮಾಣವಾಗಿದೆ. ಋಗ್ವೇದಕ್ಕೆ ಮೊದಲ ದಿನಗಳಿಂದಲೂ, ಅಂದರೆ ಸುಮಾರು ಹತ್ತು ಸಾವಿರ ವರ್ಷಗಳಿಂದ ಹಿಂದೂಗಳು ಹತ್ತು ಅತ್ಯಧಿಕ ಸಂಖ್ಯೆಯಾಗಿ ಬಳಸುತ್ತಾ ಬಂದಿದ್ದಾರೆ. ಆದರೆ ಜೈನರು ಯಾರು ಹಿಂದೂಗಳಿಗಿಂತಲೂ ಹೆಚ್ಚು ಲೆಕ್ಕಾಚಾರ ಹಾಗೂ ತಾರ್ಕಿಕ ವ್ಯಕ್ತಿಗಳು ಆಗಿದ್ದಾರೋ ಹಾಗೂ ಹಿಂದೂಗಳಿಗಿಂತಲೂ ಹಳಬರೋ ಅವರು ಹತ್ತರ ಪವಿತ್ರತೆಯನ್ನು ನಂಬಲಿಲ್ಲ. ಅವರಿಗೆ ಅವರದ್ದೇ ಆದ ಕಲ್ಪನೆಯಿತ್ತು. ಅವರು ಸಹ ಅದನ್ನು ಯಾವುದೋ ಮೂಲದಿಂದ ತೆಗೆದುಕೊಂಡರು. ಅದನ್ನು ತಮ್ಮ ಬೆರಳುಗಳಿಂದ ಕಂಡುಕೊಳ್ಳಲು ನಿಮಗೆ ಆಗದಿದ್ದರೆ ಆಗ ಅದನ್ನು ಮತ್ಯಾವುದಾದರೂ ಮೂಲದಿಂದ ಪಡೆದುಕೊಳ್ಳಬೇಕು. ಜೈನರು ಏನು ಮಾಡಿದರು ಎಂಬುದು ಸ್ಪಷ್ಟವಾಗಿ ಎಲ್ಲೂ ತಿಳಿಸಿಲ್ಲ. ಹಾಗೂ ಇದಕ್ಕೆ ನಾನು ಯಾವುದೇ ಧಾರ್ಮಿಕ ಗ್ರಂಥದ ಆಧಾರವನ್ನು ನೀಡಲಾರೆ. ಏಕೆಂದರೆ ಪ್ರಾಯಶಃ ಇದನ್ನು ಮೊದಲ ಬಾರಿಗೆ ನಾನು ತಿಳಿಸುತ್ತಿದ್ದೇನೆ. ಇಲ್ಲಿ ನಾನು ಪ್ರಾಯಶಃ ಎಂಬ ಪದವನ್ನು ಬಳಸಲು ಕಾರಣ ಇದನ್ನು ಬೇರೆ ಯಾರಾದರೂ ತಿಳಿಸಿದ್ದು ನನಗೆ ಅದು ತಿಳಿದಿಲ್ಲದಿರಬಹುದು. ಆದರೆ ನನಗೆ ಯಾವುದೆಲ್ಲ ಧಾರ್ಮಿಕ ಗ್ರಂಥಗಳನ್ನು ತಿಳಿಯಲು ಯೋಗ್ಯವೋ ಅವೆಲ್ಲವೂ ತಿಳಿದಿವೆ. ಉಳಿದವುಗಳನ್ನು ನಾನು ಉಪೇಕ್ಷೆ ಮಾಡಿದೆ. ಆದರೂ ನಾನು ದೊಂಬಿಯಲ್ಲಿ ಯಾರನ್ನು ಉಪೇಕ್ಷೆ ಮಾಡಬಾರದಿತ್ತೋ ಅವರ ಉಪೇಕ್ಷೆ ಮಾಡಿರಬ ಮಾಡಿರಬಹುದು. ಆದ್ದರಿಂದ ನಾನು ಪ್ರಾಯಶಃ ಪದವನ್ನು ಬಳಸಿದ್ದೇನೆ. ಇಲ್ಲದಿದ್ದರೆ ಈ ಮಾತನ್ನು ಯಾರೂ ಈ ಮೊದಲು ಹೇಳಿಲ್ಲ ಎಂಬುದರ ಬಗ್ಗೆ ನನಗೆ ಖಚಿತತೆಯಿದೆ. ಹೀಗಾಗಿ ನಾನು ಹೇಳುತ್ತೇನೆ, ಜೈನರು ಇಪ್ಪತ್ನಾಲ್ಕು ಸದ್ಗುರುಗಳನ್ನು ನಂಬುತ್ತಾರೆ. ಅವರನ್ನು ತೀರ್ಥಂಕರರು ಎನ್ನುತ್ತಾರೆ. ತೀರ್ಥಂಕರ ಒಂದು ಬಲು ಸುಂದರ ಪದ. ಅದರ ಅರ್ಥ ನಿಮ್ಮ ದೋಣಿಗೆ ಆ ಮತ್ತೊಂದು ತೀರದೆಡೆಗೆ ಎಲ್ಲಿಂದ ಕರೆದೊಯ್ಯಬಹುದೋ ಅಂತಹ ಒಂದು ಸ್ಥಳವನ್ನು ಮಾಡಿಕೊಡುವ ವ್ಯಕ್ತಿ. ಇದು ತೀರ್ಥದ ಅರ್ಥ.
ತೀರ್ಥಂಕರ ಎಂದರೆ ಯಾರು ಅಂತಹ ಒಂದು ಸ್ಥಳವನ್ನು ಸೃಷ್ಟಿಸುತ್ತಾನೋ, ಇಲ್ಲಿಂದ ಬಹಳಷ್ಟು ಜನ ಆ ತೀರಕ್ಕೆ, ಆ ದೂರದ ತೀರಕ್ಕೆ ಹೋಗಬಲ್ಲರೋ. ಆದರೆ ಇವರು ಇಪ್ಪತ್ನಾಲ್ಕನ್ನು ನಂಬುತ್ತಾರೆ. ಅವರ ಸೃಷ್ಟಿಯು ಒಂದು ವರ್ತುಲವೇ. ಹಿಂದೂಗಳದ್ದು ಹತ್ತರ ಚಿಕ್ಕ ವರ್ತುಲ, ಜೈನರದ್ದು ದೊಡ್ಡ ಇಪ್ಪತ್ನಾಲ್ಕರ ವೃತ್ತವಾಗಿದೆ. ಅದರ ರೇಡಿಯಸ್ ತ್ರಿಜ್ಯ ದೊಡ್ಡದು. ಹಿಂದೂಗಳು ಸಹ ತಾವು ಏನು ಮಾಡುತ್ತಿದ್ದೇವೆ ಎಂಬುದನ್ನು ಅರಿಯದೆಯೇ ಈ ಇಪ್ಪತ್ನಾಲ್ಕು ಸಂಖ್ಯೆಯಿಂದ ಪ್ರಭಾವಿತರಾದರು. ಏಕೆಂದರೆ ಜೈನರು ನಿಮ್ಮದು ಕೇವಲ ಹತ್ತೆ, ನಮ್ಮದು ಇಪ್ಪತ್ನಾಲ್ಕು. ಮಕ್ಕಳ ಆಟದ ಮಾನಸಿಕತೆ. ನಿಮ್ಮ ಅಪ್ಪನ ಎತ್ತರ ಎಷ್ಟು? ಕೇವಲ ಐದು ಅಡಿ. ನಮ್ಮ ಅಪ್ಪ ಆರು ಅಡಿ ಎತ್ತರ ಇದ್ದಾರೆ. ಯಾರೂ ಸಹ ನನ್ನ ಅಪ್ಪನಷ್ಟು ಎತ್ತರ ಇಲ್ಲ. ನಿಮ್ಮ ಈ ದೇವರು ತಂದೆಯ ರೂಪವಲ್ಲದೆ ಮತ್ತೇನೂ ಅಲ್ಲ. ಜೀಸಸ್ ಅತಿ ಸೂಕ್ತವಾದ ಪದವನ್ನೇ ಬಳಸಿದ್ದರು. ಅಬ್ಬ ಇದನ್ನು ಕೇವಲ ತಂದೆ ಎಂದಾಗಿ ಅನುವಾದಿಸಬಹುದು, ದೇವರು ಆಗಿ ಅಲ್ಲ. ಇದು ನಿಮಗೆ ಅರ್ಥ ಆಗುವುದು. ಅಬ್ಬ ಎಂದು ಪ್ರೇಮಪೂರಿತ ಅಬ್ಬ ಒಂದು ಪ್ರೇಮಪೂರಿತ ಗೌರವಪೂರ್ಣ ಪದ, ಫಾದರ್ ಅಲ್ಲ. ನೀವು ಫಾದರ್ ಎಂಬ ಪದವನ್ನು ಬಳಸಿದ ಕೂಡಲೇ ನಿಮ್ಮಲ್ಲಿ ಯಾರನ್ನು ನೀವು ಫಾದರ್ ಎಂದೆನ್ನುತ್ತೀರೋ ಅವರಲ್ಲಿಯೂ ಸಹ ಏನೋ ಒಂದು ಗಂಭೀರತೆ ಬಂದು ಬಿಡುವುದು. ಆ ವ್ಯಕ್ತಿಗೂ ಸಹ ಯಾರನ್ನು ನೀವು ಫಾದರ್ ಎಂದು ಕರೆಯುತ್ತಿದ್ದೀರೋ, ಏಕೆಂದರೆ ಆತ ಫಾದರ್ ಆಗಿರಲೇಬೇಕು. ಪ್ರಾಯಶಃ ಆದ್ದರಿಂದಲೇ ಕ್ರೈಸ್ತಮತೀಯರು ತಮ್ಮ ಪಾದ್ರಿಗಳನ್ನು ಫಾದರ್ ಎಂದು ಕರೆಯುವುದು, ಡ್ಯಾಡಿ ಎನ್ನುವುದು ಸೂಕ್ತವಾಗದು. ಅಥವಾ ಹಾಗೂ ಅಬ್ಬ ಎಂದರೆ ಮಕ್ಕಳು ನಗುವರು. ಯಾರೂ ಸಹ ಆತನನ್ನು ಗಂಭೀರವಾಗಿ ತೆಗೆದುಕೊಳ್ಳರು. ಹಿಂದೂಗಳು ಭಾರತಕ್ಕೆ ಹೊರಗಿನಿಂದ ಬಂದವರು. ಅವರು ಈ ದೇಶದ ಮೂಲ ನಿವಾಸಿಗಳಲ್ಲ. ಪಾಸ್ಪೋರ್ಟ್ ಇಲ್ಲದೆ ಬಂದ ಫಾರಿನರ್ಸ್, ಪರದೇಶಿಗಳು. ಶತಮಾನಗಳ ಕಾಲ ಇವರುಗಳು ಇತರ ಯುರೋಪಿಯನ್ ಜನಾಂಗಿಗಳು, French, British, German, Russian, Scandinavian, Lithuanian ಮುಂತಾದವರು ಎಲ್ಲಿಂದ ಬಂದರೋ ಅದೇ ಮಧ್ಯ ಏಷ್ಯಾದಿಂದ ಬರುತ್ತಿದ್ದರು. ಈ ಎಲ್ಲ ಇಯನ್ಗಳು ಮಂಗೋಲಿಯಾ, ಯಾವುದು ಇಂದು ಕೇವಲ ಬರಡು ಭೂಮಿ ಆಗಿದೆಯೋ ಅಲ್ಲಿಂದ ಬಂದವರು. ಅದರ ಬಗ್ಗೆ ಯಾರು ಎಂದು ತಲೆಕೆಡಿಸಿಕೊಳ್ಳುವುದಿಲ್ಲ ಹಾಗೂ ಇದನ್ನು ಒಂದು ದೇಶ ಎಂದು ಭಾವಿಸುವುದಿಲ್ಲ. ಅದರ ಒಂದು ಭಾಗವು ಚೀನಾ ದೇಶಕ್ಕೆ ಸೇರಿದ್ದರೆ ಹೆಚ್ಚಿನ ಅಂಶವು ರಷ್ಯಾಗೆ ಸೇರಿದೆ. ಹಾಗೂ ಈ ಎರಡು ದೇಶಗಳು ಸತತವಾಗಿ ಶೀತಲ ಯುದ್ಧ ನಡೆಸುತ್ತಿವೆ, ಸೀಮಾರೇಖೆ ಎಲ್ಲಿ ಎಳೆಯಬೇಕೆಂಬುದು. ಏಕೆಂದರೆ ಮಂಗೋಲಿಯಾ ಕೇವಲ ಬರಡು ಪ್ರದೇಶ ಆಗಿದೆ. ಆದರೆ ಈ ಎಲ್ಲ ಜನರು, ವಿಶೇಷವಾಗಿ ಆರ್ಯನ್ನರು, ಮಂಗೋಲಿಯಾದಿಂದ ಬಂದವರು. ಅವರುಗಳು ಭಾರತಕ್ಕೆ ಏತಕ್ಕೆ ಬಂದರೆಂದರೆ ಮಂಗೋಲಿಯಾ ಇದ್ದಕ್ಕಿದ್ದಂತೆ ಬರಡು ಪ್ರದೇಶ ಆಗತೊಡಗಿತು ಹಾಗೂ ಅದರ ಜನಸಂಖ್ಯೆ ಬೆಳೆಯುತ್ತಲಿತ್ತು.
ಭಾರತದ ಜನಸಂಖ್ಯೆಯಂತೆಯೇ ಅವರು ಎಲ್ಲ ದಿಕ್ಕುಗಳಿಗಲ್ಲೂ ಹೋಗಬೇಕಾಯಿತು. ಅದು ಒಳ್ಳೆಯದೇ ಆಯಿತು. ಹೀಗಾಗಿ ಈ ಎಲ್ಲ ದೇಶಗಳ ನಿರ್ಮಾಣವಾಯಿತು. ಆರ್ಯನ್ನರು ಭಾರತವನ್ನು ತಲುಪುವ ಮೊದಲೇ ಭಾರತವು ಅತ್ಯಂತ ಸುಸಂಸ್ಕೃತ ದೇಶವಾಗಿದ್ದಿತು. ಅದು ಯುರೋಪಿನಂತೆ ಇರಲಿಲ್ಲ. ಆರ್ಯನ್ನರು ಜರ್ಮನಿ ಅಥವಾ ಇಂಗ್ಲೆಂಡನ್ನು ತಲುಪಿದಾಗ ಅಲ್ಲಿ ಕಾದಾಡಲು ಯಾರೂ ಇರಲಿಲ್ಲ. ಅಲ್ಲಿ ಅವರು ಸುಂದರ ಭೂಮಿಯನ್ನು ಕಂಡರು. ಆದರೆ ಹೆದರುವಂಥವರು ಯಾರೂ ಇರಲಿಲ್ಲ. ಆದರೆ ಭಾರತದಲ್ಲಿ ಸಂಗತಿ ಬೇರೆಯದ್ದೇ ಆಗಿತ್ತು. ಆರ್ಯನ್ನರ ಪ್ರವೇಶಕ್ಕೆ ಮೊದಲು ಭಾರತದಲ್ಲಿ ನೆಲೆಸಿದ್ದ ಜನರು ನಿಜವಾಗಿಯೂ ಸುಸಂಸ್ಕೃತರಾಗಿದ್ದಿರಬೇಕು. ನನ್ನ ಅರ್ಥ, ನಿಜವಾಗಿಯೂ ಕೇವಲ ನಗರವಾಸಿಗಳಷ್ಟೇ ಆಗಿರಲಿಲ್ಲ. ಆ ದಿನ ಎರಡು ನಗರದ ಅವಶ್ ಈ ಆ ದಿನ ಎರಡು ನಗರದ ಅವಶೇಷಗಳನ್ನು ಉತ್ಖನನ ಮಾಡಲಾಗಿದೆ. ಹಿಂದೊಮ್ಮೆ ಭಾರತಕ್ಕೆ ಸೇರಿದ್ದ ಪಾಕಿಸ್ತಾನದಲ್ಲಿಯ ಹರಪ್ಪ ಮತ್ತು ಮೊಹೆಂಜೋದಾರೋ. ಈ ನಗರಗಳು ವಿಚಿತ್ರ ಸಂಗತಿಗಳನ್ನು ಬೆಳಕಿಗೆ ತಂದಿವೆ. ವಿಶಾಲ ರಸ್ತೆಗಳು, ಅರವತ್ತು ಅಡಿಗಳಷ್ಟು ಅಗಲ, ಮೂರು ಮಹಡಿ ಕಟ್ಟಡಗಳು, ಬಾತ್ರೂಮ್ಗಳು, ಹೌದು, ಬೆಡ್ರೂಮಿಗೆ ಅಟ್ಯಾಚ್ಡ್. ಭಾರತದಲ್ಲಿ ಇಂದಿಗೂ ಸಹ ಲಕ್ಷಾಂತರ ಜನಕ್ಕೆ ಇಂತಹ ವಿಷಯಗಳಿವೆ ಎಂಬುದು ತಿಳಿದಿಲ್ಲ. ಅವರಿಗೆ ನೀವು ಈ ವಿಷಯಗಳನ್ನು ಹೇಳಿದರೆ ನಗುವರು, ನಿಮಗೆಲ್ಲೋ ತಲೆ ಕೆಟ್ಟಿದೆ ಎಂದು ಭಾವಿಸುವರು. ಮಲಗುವ ಕೋಣೆಗೆ ಸೇರಿದಂತೆ ಶೌಚಾಲಯ, ನಿಮಗೇನು ಹುಚ್ಚೆ? ಇತ್ತೀಚಿನ ವಿನ್ಯಾಸಕಾರರನ್ನು ಕಂಡು ನೀವು ಸಹ ಹುಚ್ಚರಾಗುವಿರಿ. ಏಕೆಂದರೆ ಸ್ಕ್ಯಾಂಡಿನೇವಿಯಾದ ವಿನ್ಯಾಸಕಾರನ ಡಿಸೈನ್ನ ಬಾತ್ರೂಮ್ನಲ್ಲಿ ಬೆಡ್ರೂಮ್ ಇದೆ. ಅದು ಸಂಪೂರ್ಣವಾಗಿ ಹೊಸ ಅರ್ಥವನ್ನೇ ಸೃಷ್ಟಿಸುತ್ತದೆ. ಮೂಲಭೂತವಾಗಿ ಅದು ಬಾತ್ರೂಮ್ ಆಗಿದೆ. ಅದರ ಒಂದು ಮೂಲೆಯಲ್ಲಿ ಬೆಡ್ರೂಮ್ ಇದೆ. ಅದನ್ನು ಬೇರ್ಪಡಿಸಿಯೂ ಇಲ್ಲ. ಬಾತ್ರೂಮ್ ಪ್ರಮುಖವಾದದ್ದು. ಅದರಲ್ಲೊಂದು ಚಿಕ್ಕ ಈಜುಕೊಳ ಇದೆ ಹಾಗೂ ಅಗತ್ಯವಿರುವುದೆಲ್ಲವೂ ಇದೆ. ಅದರೊಡನೆ ಒಂದು ಮಂಚ. ಆದರೆ ಬಾತ್ರೂಮ್ ಬೆಡ್ರೂಮಿಗೆ ಅಂಟಿಕೊಂಡಿಲ್ಲ. ಹಾಸಿಗೆಯು ಬಾತ್ರೂಮಿನೊಳಗೆ ಇದೆ. ಪ್ರಾಯಶಃ ಮುಂಬರುವ ಕಾಲದಲ್ಲಿ ಹೀಗೆಯೇ ಇರುತ್ತದೋ ಏನೋ. ಆದರೆ ಇದನ್ನು ನೀವು ಲಕ್ಷಾಂತರ ಜನ ಭಾರತೀಯರಿಗೆ ಹೇಳಿದರೆ, ನಮ್ಮ ಹಳ್ಳಿಯಲ್ಲಿ ನಾನು ಬಹಳ ಕಾಲ ಇದ್ದ ನಾನಾರ ಹಳ್ಳಿಯಲ್ಲೇ ನನ್ನ ಬೆಡ್ರೂಮಿಗೆ ಅಟ್ಯಾಚ್ಡ್ ಬಾತ್ರೂಮ್ ಅನ್ನು ಹೊಂದಿದ್ದವನು ನಾನೊಬ್ಬನೇ ಆಗಿದ್ದೆ. ಜನರಿಗೆ ಇದು ಹಾಸ್ಯದ ವಿಷಯವಾಗಿತ್ತು. ಅವರು ನನ್ನನ್ನು ಕೇಳುತ್ತಿದ್ದರು, ನಿಜವಾಗಿಯೂ ನಿಮ್ಮ ಮಲಗುವ ಕೋಣೆಗೆ ಶೌಚಾಲಯವು ಅಂಟಿಕೊಂಡಿದೆಯೇ? ಇದನ್ನು ಅವರು ಪಿಸು ಮಾತಿನಲ್ಲಿ ಕೇಳುತ್ತಿದ್ದರು. ನಾನು ಹೇಳುತ್ತಿದ್ದೆ, ಅದೇನು ಮುಚ್ಚಿಡುವ ಅಗತ್ಯವಿಲ್ಲ. ಹೌದು, ಅದರಿಂದೇನು? ಅವರು ಹೇಳುತ್ತಿದ್ದರು, ನಮಗೆ ನಂಬಲು ಆಗದು, ಯಾಕೆಂದರೆ ಈ ಪ್ರದೇಶದಲ್ಲಿ ಮಲಗುವ ಕೋಣೆಗೆ ಅಂಟಿಕೊಂಡಂತೆ ಇರುವ ಶೌಚಾಲಯ ಇರುವುದನ್ನು ಯಾರೂ ಕೇಳಿಲ್ಲ.
ಅದು ನಿಮ್ಮ ನಾನಿಯ ಕರಾಮತ್ತಿರಬೇಕು. ಆ ಹೆಂಗಸು ಬಲು ಅಪಾಯಕಾರಿ. ಇದು ಆಕೆಯದ್ದೇ ಕಲ್ಪನೆಯಿರಬೇಕು. ಆಕೆ ಎಷ್ಟಾದರೂ ನಮ್ಮವಳಲ್ಲ. ಆಕೆ ಅದ್ಯಾವುದೋ ದೂರದ ಪ್ರದೇಶಕ್ಕೆ ಸೇರಿದವಳು. ಆಕೆಯ ಹುಟ್ಟಿದ ಊರಿನ ಬಗ್ಗೆ ನಾವು ಏನೇನೋ ಕಥೆಗಳನ್ನು ಕೇಳಿದ್ದೇವೆ. ಇವೆಲ್ಲವನ್ನು ನಾವು ಮಕ್ಕಳ ಬಳಿ ಹೇಳಬಾರದು. ನಾವು ನಿನಗೆ ಅದರ ಬಗ್ಗೆ ಹೇಳುವುದಿಲ್ಲ. ನಾನು ಅವರಿಗೆ ಹೇಳಿದೆ, ನೀವೇನು ಚಿಂತೆ ಮಾಡಬೇಕಿಲ್ಲ, ನನಗೆ ನೀವು ಹೇಳಬಹುದು, ಏಕೆಂದರೆ ಆಕೆಯೇ ನನಗೆ ತಿಳಿಸುತ್ತಾರೆ. ಅವರು ಹೇಳಿರುತ್ತ ಹೇಳುತ್ತಿದ್ದರು, ನಾವು ಹೇಳಲಿಲ್ಲವೇ, ಆಕೆ ಖಜುರಾಹೋದ ವಿಚಿತ್ರ ಹೆಂಗಸು. ಆ ಸ್ಥಳ ಸರಿಯಾದ ಜನರನ್ನು ಹುಟ್ಟಿಸುವುದಿಲ್ಲ. ಪ್ರಾಯಶಃ ನಾನಿಯ ಅಂಶವೊಂದು ಯಾವುದನ್ನು ಇವರುಗಳು ಸರಿಯಿಲ್ಲ ಎನ್ನುತ್ತಾರೋ, ನಾನು ಸರಿಯಾದುದು ಎನ್ನುತ್ತೇನೋ ಅದನ್ನು ನನ್ನಲ್ಲಿ ಸೃಷ್ಟಿಸಿರಬೇಕು. ಹಿಂದೂಗಳು ಅವರು ದಾವೆ ಹೂಡುವಂತೆ ಈ ವಿಶ್ವದಲ್ಲಿ ಎಲ್ಲಕ್ಕಿಂತ ಪುರಾತನ ಧರ್ಮಿಗಳು ಅಲ್ಲ, ಎಲ್ಲಕ್ಕಿಂತ ಪುರಾತನ ಧರ್ಮಿಗಳು ಜೈನರು. ಆದರೆ ಅವರುಗಳು ಅಲ್ಪಸಂಖ್ಯಾತರು ಮಾತ್ರವಲ್ಲದೆ ಅತಿ ಪುಕ್ಕಲರು ಸಹ. ಆದರೆ ಅವರುಗಳು ಇಪ್ಪತ್ನಾಲ್ಕರ ಕಲ್ಪನೆಯನ್ನು ತಂದರು. ಇಪ್ಪತ್ನಾಲ್ಕು ಏಕೆ ಎಂದು ನಾನು ಅಚ್ಚರಿಪಟ್ಟಿದ್ದೇನೆ. ಅದನ್ನು ಮಸ್ತೋರವರ ಜೊತೆ ಚರ್ಚಿಸಿದ್ದೇನೆ ಕೂಡ. ನನ್ನ ತಾಯಿಯೊಡನೆ, ನನ್ನ ತಥಾಕಥಿತ ಮದರ್ ಇನ್ ಲಾ ಅತ್ತೆಯ ಜೊತೆಯೂ ಸಹ. ಆಕೆಯ ಬಗ್ಗೆ ನಾನು ಮತ್ತೊಮ್ಮೆ ಮಾತನಾಡುವೆ. ನನ್ನ ಮುಂದೆ ಯಾರೂ ಆಕೆಯನ್ನು ನನ್ನ ಅತ್ತೆ ಎಂದು ಕರೆಯುತ್ತಿರಲಿಲ್ಲ, ಏಕೆಂದರೆ ನಾವಿಬ್ಬರು ಅಪಾಯಕಾರಿಗಳು ಆಗಿದ್ದೆವು. ನಾನಿಯ ನಂತರ ನಾನು ಕಂಡ ಅತ್ಯಂತ ದಿಟ್ಟ ಸ್ತ್ರೀ ಎಂದರೆ ಆಕೆ. ಆದರೆ ಆಕೆಗೆ ಮೊದಲನೆಯ ಸ್ಥಾನವನ್ನು ನೀಡುವುದಂತೂ ಸಾಧ್ಯವಿಲ್ಲ. ಆಕೆಯನ್ನು ನನ್ನ ಅತ್ತೆ ಎಂದು ತಮಾಷೆಗೆ ಕರೆದರೂ ಸಹ ನೀವು ಮದರ್ ಇನ್ ಲಾ ಎಂಬ ಪದಗಳನ್ನು ನೋಡಿದರೆ ಆಕೆ ನನಗೆ ಹೆಚ್ಚು ಕಡಿಮೆ ತಾಯಿಯೇ ಆಗಿದ್ದಳು. ಪ್ರಾಕೃತಿಕವಾಗಿ ಅಲ್ಲದಿದ್ದರೂ ಕಾನೂನಿನ ಪ್ರಕಾರ. ಹೀಗೆಂದ ಮಾತ್ರಕ್ಕೆ ಆಕೆಯ ಮಗಳನ್ನು ನಾನು ವಿವಾಹ ಮಾಡಿಕೊಂಡಿದ್ದೆ ಎಂದೇನಿಲ್ಲ. ಆಕೆಯ ಮಗಳು ನನ್ನನ್ನು ಪ್ರೇಮಿಸಿದ್ದಳು ಸಹ. ಇದರ ಬಗ್ಗೆ ಮತ್ತೊಂದು ವರ್ತುಲದಲ್ಲಿ ಹೇಳುವೆ, ಏಕೆಂದರೆ ಅದು ಬಹಳ ವಿಷಿಯಸ್, ಕೆಟ್ಟ ವರ್ತುಲ ಆಗಿದೆ ಹಾಗೂ ಅದನ್ನು ಆರಂಭ ಈಗಲೇ ಆರಂಭಿಸುವ ಇಚ್ಛೆ ನನಗಿಲ್ಲ. ಸಮಯವೆಷ್ಟು? ಹತ್ತೂವರೆ. ಓಶೋ. ಒಳ್ಳೆಯದು, ನನಗೆ ಹತ್ತು ನಿಮಿಷ. ಇದು ಬಲು ಸುಂದರವಾಗಿದ್ದಿತು. ಓಶೋ ಒಳಗೊಳಗೆ ನಗಲು ಆರಂಭಿಸುತ್ತಾರೆ. ತಾವು ಯಾವುದರ ಬಗ್ಗೆ ನಗುತ್ತಿದ್ದೇನೆ ಎಂಬುದನ್ನು ವಿವರಿಸಲು ಯತ್ನಿಸುತ್ತಾರೆ. ಆದರೆ ನಗು ತಡೆಯದಾಗುತ್ತದೆ. ಜೈ ಓಶೋ, ಜೈ ಜೈ ಓಶೋ.